ಹೆಂಡತಿಯ ಮುಂದೆ ಈ ಗುಟ್ಟುಗಳನ್ನು ಎಂದಿಗೂ ಬಿಟ್ಟು ಕೊಡಬೇಡಿ. ಗಂಡ ಹೆಂಡತಿ ಸಂಬಂಧದಲ್ಲಿ ಅನ್ಯೋನ್ಯತೆ, ಶಾಂತಿ, ಒಲವು ಹೆಚ್ಚಲು ಗಂಡನು ಈ ಕೆಲವು ಗುಟ್ಟುಗಳನ್ನು ತನ್ನ ಹೆಂಡತಿಯ ಎದುರು ಎಂದಿಗೂ ಬಿಚ್ಚಿಡಬಾರದು. ಹಾಗಾದರೆ ಎಂತಹ ಗುಟ್ಟು ಬಿಚ್ಚಿಡಬಾರದು ಎಂಬ ಕುತೂಹಲ ಕಾಡುತ್ತಿದೆಯಾ? ಇಲ್ಲಿದೆ ನೋಡಿ ಉತ್ತರ. ವೈವಾಹಿಕ ಜೀವನದಲ್ಲಿ ಸಮತೋಲನವನ್ನು ಸಾಧಿಸುವುದು ಹೇಗೆ ಎಂಬ ಸಿದ್ಧಾಂತವನ್ನು ಅವರು ಪ್ರಸ್ತಾಪಿಸಿದ್ದರು. ಅವರ ಪ್ರಕಾರ ವೈವಾಹಿಕ ಜೀವನದಲ್ಲಿ ಸಂತೋಷವನ್ನು ಕಾಪಾಡಿಕೊಳ್ಳಲು ಗಂಡಂದಿರು ತಮ್ಮ ಹೆಂಡತಿಯರ ಮುಂದೆ ಕೆಲವು ವಿಷಯಗಳನ್ನು ಹೇಳಬಾರದು. ಅಂತಹ ವಿಷಯಗಳು ಯಾವುವು ನೋಡಿ. ದಾನವನ್ನು ಯಾವಾಗಲೂ ರಹಸ್ಯವಾಗಿ ಮಾಡಬೇಕು. ಒಂದು ಕೈ ಕೊಟ್ಟರೆ ಇನ್ನೊಂದು ಕೈಗೆ ತಿಳಿಯದ ರೀತಿಯಲ್ಲಿ ಕೊಡಿ. ಆಗ ಮಾತ್ರ ದಾನಕ್ಕೆ ಮಹತ್ವ ಬರುತ್ತದೆ. ಹಾಗಾಗಿ ನೀವು ಯಾರಿಗಾದರೂ ಏನಾದರೂ ಕೊಟ್ಟರೆ ಅದನ್ನು ನಿಮ್ಮ ಹೆಂಡತಿಗೆ ಹೇಳಬೇಡಿ. ಅದರಿಂದ ದಾನದ ಮಹತ್ವ ಕಡಿಮೆಯಾಗುತ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕೆಲವು ದೌರ್ಬಲ್ಯಗಳಿರುತ್ತವೆ. ಆದರೆ ಆ ದೌರ್ಬಲ್ಯವನ್ನು ಎಲ್ಲರ ಎದುರು ಬಹಿರಂಗಪಡಿಸುವುದು ಜಾಣತನವಲ್ಲ. ನಿಮ್ಮ ದೌರ್ಬಲ್ಯವನ್ನು ನಿಮ್ಮ ಹೆಂಡತಿಯ ಎದುರು ಹೇಳಬೇಡ, ತೋರಿಸಬೇಡ. ತನ್ನ ಗಂಡನ ದೌರ್ಬಲ್ಯವನ್ನು ಕಂಡು ಹೆಂಡತಿ ಕನಿಕರ ಪಡುತ್ತಾಳೆ. ಕೆಲವೊಮ್ಮೆ ಇದು ಸಂಸಾರ ಬಿರುಕಿಗೂ ಕಾರಣವಾಗಬಹುದು. ಇದರಿಂದ ಕುಟುಂಬದ ಸಮತೋಲನ ತಪ್ಪಬಹುದು. ಹೊರಗಡೆ ಎಲ್ಲೋ ನೀವು ಅವಮಾನ ಅನುಭವಿಸಿದ್ದರೆ ಅದನ್ನು ಖಂಡಿತಾ ಹೆಂಡತಿಗೆ ಹೇಳಬೇಡಿ. ಹೇಳದೇ ಇರುವುದು ಉತ್ತಮ ಎನ್ನುತ್ತಾನೆ ಚಾಣಕ್ಯ. ಏಕೆಂದರೆ ನೀವು ನಿಮಗಾದ ಅವಮಾನವನ್ನು ಎಷ್ಟು ಬಾರಿ ಹೇಳುತ್ತೀರೋ, ನೆನಪಿನಲ್ಲಿಟ್ಟುಕೊಳ್ಳುತ್ತೀರೋ ಅಷ್ಟು ಬಾರಿ ನಿಮ್ಮ ಹೃದಯ ಮರುಗುತ್ತದೆ. ನಿಮ್ಮದು ಮಾತ್ರವಲ್ಲ, ನಿಮ್ಮಷ್ಟೇ ನಿಮ್ಮ ಹೆಂಡತಿಯೂ ಕೂಡ ಮರುಗುತ್ತಾಳೆ. ಚಾಣಕ್ಯನು ತನ್ನ ಪೂರ್ಣ ಸಂಪಾದನೆಯ ಬಗ್ಗೆ ಗಂಡನು ಹೆಂಡತಿಗೆ ಹೇಳಬಾರದು ಎಂದು ಗಂಡನಿಗೆ ಸಲಹೆ ನೀಡುತ್ತಾನೆ. ಸಂಪಾದನೆಯಲ್ಲಿ ಸ್ವಲ್ಪ ಹಣವನ್ನು ಹೆಂಡತಿಗೆ ಕೊಡು ಎನ್ನುವ ಚಾಣಕ್ಯ ಇಷ್ಟೇ ನನ್ನ ಆದಾಯ ಎಂದು ಹೇಳಬೇಕು. ಉಳಿದ ಹಣವನ್ನು ಹೆಂಡತಿಗೆ ಗೊತ್ತಾಗದಂತೆ ಸಂಗ್ರಹಿಸಿ ಇಡಿ. ಅದು ಕೆಟ್ಟ ಸಮಯದಲ್ಲಿ ಸೂಕ್ತವಾಗಿ ಉಪಯೋಗಕ್ಕೆ ಬರುತ್ತದೆ ಎನ್ನುತ್ತಾನೆ. ತನ್ನ ಪೂರ್ಣ ಸಂಪಾದನೆಯ ಬಗ್ಗೆ ಗಂಡನು ಹೆಂಡತಿಗೆ ಹೇಳಬಾರದು ಎಂದು ಗಂಡನಿಗೆ ಸಲಹೆ ನೀಡುತ್ತಾನೆ. ಸಂಪಾದನೆಯಲ್ಲಿ ಸ್ವಲ್ಪ ಹಣವನ್ನು ಹೆಂಡತಿಗೆ ಕೊಡು ಎನ್ನುವ ಚಾಣಕ್ಯ ಇಷ್ಟೇ ನನ್ನ ಆದಾಯ ಎಂದು ಹೇಳಬೇಕು. ಉಳಿದ ಹಣವನ್ನು ಹೆಂಡತಿಗೆ ಗೊತ್ತಾಗದಂತೆ ಸಂಗ್ರಹಿಸಿ ಇಡಿ. ಇದು ಕೆಟ್ಟ ಸಮಯದಲ್ಲಿ ಸೂಕ್ತವಾಗಿ ಉಪಯೋಗಕ್ಕೆ ಬರುತ್ತದೆ ಎನ್ನುತ್ತಾರೆ ಆಚಾರ್ಯ ಚಾಣಕ್ಯರು. ಜಗತ್ತಿನಲ್ಲಿ ಗಂಡ ಹೆಂಡತಿ ಪರಸ್ಪರ ಒಬ್ಬರಿಗೊಬ್ಬರು ಆಪ್ತರಾಗಿರುತ್ತಾರೆ. ಅವರ ನಡುವೆ ಅನ್ಯೋನ್ಯತೆ ಇರುತ್ತದೆ ನಿಜ. ಆದಾಗ್ಯೂ ಕೆಲವೊಂದು ವಿಷಯಗಳಲ್ಲಿ ಗೌಪ್ಯತೆಯನ್ನು ಕಾಪಾಡಿಕೊಳ್ಳುವುದು ಮುಖ್ಯವಾಗಿರುತ್ತದೆ. ಇಬ್ಬರು ಎಲ್ಲ ವಿಷಯವನ್ನು ಬಹಿರಂಗಪಡಿಸುವುದು ದಾಂಪತ್ಯದಲ್ಲಿ ಬಿರುಕಿಗೆ ಕಾರಣವಾಗಬಹುದು.